Operation Sindoor ಸಂಭ್ರಮಾಚರಣೆ ನಡೆಸಿದ ಎಂಟು ವರ್ಷದ ಬಾಲಕನಿಗೆ ಚೂರಿ ಇರಿದ ದುಷ್ಕರ್ಮಿಗಳು. ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತ ನಡೆಸಿದ ಹೆಚ್ಚಿನ ತೀವ್ರತೆಯ ಆಪರೇಷನ್ ಸಿಂಧೂರ್ ವೈಜ್ಞಾನಿಕವಾದ ದಾಳಿಯ ನಂತರ ಉತ್ತರ ಪ್ರದೇಶದ ಶಹಜಾನ್ಪುರ ಜಿಲ್ಲೆಯ ಸಣ್ಣ ಹಳ್ಳಿಯಲ್ಲಿ ಆತಂಕಕಾರಿ ಘಟನೆ ನಡೆದಿದೆ. ವೈಜ್ಞಾನಿಕ ದಾಳಿಯ ಸಾರ್ವಜನಿಕ ಆಚರಣೆಯ ಸಂದರ್ಭದಲ್ಲಿ ಎಂಟು ವರ್ಷದ ಬಾಲಕನನ್ನ ಇಬ್ಬರು ವ್ಯಕ್ತಿಗಳು ಇರಿದಿದ್ದಾರೆ ಅಂತ ಆರೋಪಿಸಲಾಗಿದೆ. ಇದು ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗೆ ಈ ಪ್ರದೇಶದಲ್ಲಿ ಕೋಮು ಸೌಹಾರ್ದತೆಯ ಬಗ್ಗೆ ಹೊಸ ಕಳವಳಗಳು ಹುಟ್ಟುಹಾಕಿದೆ. ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಒಂಬತ್ತು ಶಂಕಿತ ಭಯೋತ್ಪಾದಕ ಅಡಕು ತಾಣಗಳ ಮೇಲೆ ಭಾರತೀಯ ಪಡೆಗಳು ಬುಧವಾರ ತ್ವರಿತ ಮತ್ತು ಉದ್ದೇಶಿತ ವೈಮಾನಿಕ ದಾಳಿಯನ್ನು ನಡೆಸಿದ್ವು. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದಕರು ಇಪ್ಪತ್ತಾರು ಪ್ರವಾಸಿಗರನ್ನ ಕೊಂದ ಎರಡು ವಾರಗಳ ನಂತರ ಕೇವಲ ಇಪ್ಪತ್ತೈದು ನಿಮಿಷಗಳ ಕಾಲ ನಡೆಸಿದಂತಹ ಆಪರೇಷನ್ ಸಿಂಧೂರನ್ನ ದೇಶದಾದ್ಯಂತ ವ್ಯಾಪಕವಾಗಿ ಆಚರಿಸಲಾಗ್ತಾ ಇದೆ. ನಾಗರಿಕರು ಬೀದಿಗೆ ಇಳಿದು ಪಟಾಕಿಗಳನ್ನ ಸಿಡಿಸಿ ದೇಶಭಕ್ತಿಯ ಉತ್ಸಾಹದ ಪ್ರದರ್ಶನಕ್ಕಾಗಿ ಸಿಹಿ ತಿಂಡಿಗಳನ್ನ ವಿತರಿಸಿದ್ದಾರೆ. ಆದರೆ ರಾಷ್ಟ್ರವ್ಯಾಪ್ತಿ ಆಚರಣೆಯ ಮಧ್ಯೆ ಧರ್ಮಗಡಾಪುರ ಗ್ರಾಮದಲ್ಲಿ ಹಿಂಸಾಚಾರ ಭುಗಿಲೆದ್ದಿದ್ದು, ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಸುರ್ಜಿತ್ ಎಂಬ ಮಗು ಹಿಂದೂಸ್ತಾನ್ ಜಿಂದಾಬಾದ್ ಹಾಗೆ ಪಾಕಿಸ್ತಾನ್ ಮುರ್ದಾಬಾದ್ ಅಂತಹ ಘೋಷಣೆಯನ್ನ ಕೂಗಲು ಪ್ರಾರಂಭಿಸಿತು. ಆಗ ಮೋಹಿತ್ ಖಾನ್ ಮತ್ತು ಆತನ ಸಹಚರ ವಾಸಿಂ ಎಂಬ ಇಬ್ಬರು ಯುವಕರನ್ನ ಎದುರಿಸಿ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.